ನಮಸ್ಕಾರ. ನವರಾತ್ರಿಯ ಪರ್ವಕಾಲದಲ್ಲಿ ಮೊದಲ ದಿವಸ ಶೈಲಪುತ್ರಿಯನ್ನು ಆರಾಧನೆ ಮಾಡ್ತೇವೆ. ಆ ಶೈಲಪುತ್ರಿಯನ್ನು ಹೀಗೆ ನಾವು ಸ್ತುತಿ ಮಾಡ್ತೇವೆ. ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರೀಂ ಯಶಸ್ವಿನೀಂ ಅಂಥೇಳಿ. ಜಗಜ್ಜನನಿಯಾದಂಥ ದುರ್ಗಾದೇವಿಯ ಮೊದಲ ಸ್ವರೂಪವನ್ನು ಶೈಲಪುತ್ರಿ ಅಂತ ಭಾವಿಸ್ತಾರೆ. ಪರ್ವತರಾಜ ಹಿಮವಂತನ ಪುತ್ರಿಯಾಗಿ ಅವತರಿಸಿದ ಕಾರಣ ಶೈಲರಾಜನ ಪುತ್ರಿಯಾದ್ದರಿಂದ ಶೈಲಪುತ್ರಿ ಎನ್ನುವಂಥದ್ದು ಇವಳಿಗೆ ಸಾರ್ಥಕವಾದ ಹೆಸರು. ಇವಳು ವೃಷಭ ವಾಹನೆ, ಎತ್ತನ್ನೇ ವಾಹನವನ್ನಾಗಿ ಹೊಂದಿದವಳು. ಬಲಗೈಯಲ್ಲಿ ತ್ರಿಶೂಲವನ್ನು ಹಿಡಿದಿದ್ದಾಳೆ, ಎಡಗೈಯಲ್ಲಿ ಕಮಲ ಪುಷ್ಪ ಶೋಭಿಸ್ತಾ ಇದೆ. ನವದುರ್ಗೆಯರಲ್ಲಿ ಇವಳೇ ಮೊದಲಿನವಳು. ಈಕೆ ಹಿಂದಿನ ಜನ್ಮದಲ್ಲಿ ಪ್ರಜಾಪತಿಯಾದಂಥ ದಕ್ಷನ ಮಗಳಾಗಿ ಉತ್ಪನ್ನಳಾಗಿರ್ತಾಳೆ. ಆ ಸಮಯದಲ್ಲಿ ಇವಳ ಹೆಸರು ಸತಿ ಅಂತ ಹೇಳಿ. ಇವಳ ವಿವಾಹ ಶಂಕರನ ಜೊತೆಯಲ್ಲೇ ಆಗಿತ್ತು. ಒಮ್ಮೆ ಪ್ರಜಾಪತಿ ದಕ್ಷ ಒಂದು ಬಹುದೊಡ್ಡದಾದಂಥ ಯಜ್ಞವನ್ನು, ಯಾಗವನ್ನು ಮಾಡ್ತಾನೆ. ಅದರಲ್ಲಿ ಎಲ್ಲ ದೇವತೆಗಳನ್ನು ತಮ್ಮ ಯಜ್ಞದ ಭಾಗವನ್ನು ಪಡೆಯುವುದಕ್ಕಾಗಿ ಆಮಂತ್ರಿಸ್ತಾನೆ. ಆದರೆ ಶಿವನನ್ನು ಮಾತ್ರ ಯಜ್ಞಕ್ಕೆ ಆಮಂತ್ರಿಸುವುದಿಲ್ಲ. ತನ್ನ ತಂದೆಯ ಮನೆಯಲ್ಲಿ ವಿಶಾಲವಾದಂತಹ ಶ್ರೇಷ್ಠವಾದಂತಹ ಒಂದು ಯಜ್ಞದ ಅನುಷ್ಠಾನ ನಡೀತಾ ಇದೆ ಎನ್ನುವುದನ್ನು ಸತಿ ಕೇಳಿ ತಿಳಿದುಕೊಳ್ತಾಳೆ. ಅವಳಿಗೆ ಅಲ್ಲಿಗೆ ಹೋಗಬೇಕು ಅಂತ ಮನಸ್ಸಾಗುತ್ತದೆ. ಉತ್ಸಾಹವನ್ನು ತೋರಿಸ್ತಾಳೆ. ತನ್ನ ಬಯಕೆಯನ್ನು ಶಿವನ ಬಳಿ ಹೇಳಿಕೊಳ್ತಾಳೆ. ಶಿವ ಇದನ್ನೆಲ್ಲ ವಿಚಾರ ಮಾಡಿ ಕೊನೆಗೆ ಶಿವ ಹೇಳ್ತಾನೆ, ದಕ್ಷ ಪ್ರಜಾಪತಿಗೆ ನನ್ನ ಮೇಲೆ ಕೋಪ ಇದೆ, ಸಿಟ್ಟಿದೆ, ಹಾಗಾಗಿಯೇ ಯಜ್ಞದಲ್ಲಿ ಎಲ್ಲ ದೇವತೆಗಳನ್ನು ಆಮಂತ್ರಿಸಿದ್ದಾನೆ, ನನ್ನನ್ನು ಆಮಂತ್ರಿಸಲಿಲ್ಲ. ಯಜ್ಞ ಭಾಗವನ್ನೂ ಕೂಡ ನನಗೆ ಕೊಡಬಾರದು ಅಂತ ಆತ ತೀರ್ಮಾನ ಮಾಡಿದ್ದಾನೆ. ಹಾಗಾಗಿ ಈ ಯಜ್ಞಕ್ಕೆ ನೀನು ಹೋಗುವುದು ಯೋಗ್ಯ ಅಲ್ಲ. ಆತ ಉದ್ದೇಶಪೂರ್ವಕವಾಗಿಯೇ ನನ್ನನ್ನು ಕರೀಲಿಲ್ಲ, ಅದಕ್ಕೋಸ್ಕರವೇ ನನಗೆ ಸೂಚನೆಯನ್ನು ಕೊಡಲಿಲ್ಲ. ಇಂತಹ ಸ್ಥಿತಿಯಲ್ಲಿ ನೀನು ಅಲ್ಲಿಗೆ ಹೋದೆ ಅಂತಾದರೆ ನಿನಗೆ ಶ್ರೇಯಸ್ಸಲ್ಲ, ಅಲ್ಲಿ ಅಪಮಾನವಾಗುತ್ತದೆ ಅಂತ ಎಚ್ಚರಿಕೆಯ ಮಾತನ್ನು ಶಂಕರ ಹೇಳ್ತಾನೆ. ಆದರೆ ಶಂಕರನ ಉಪದೇಶ ಸತಿಗೆ ರುಚಿಸುವುದಿಲ್ಲ. ತಂದೆಯ ಯಜ್ಞವನ್ನು ನೋಡಬೇಕು, ಅಲ್ಲಿ ತಾಯಿ ತಂಗಿಯರನ್ನು ಭೇಟಿಯಾಗಬೇಕು ಅಂಥೇಳಿ ಅವಳಲ್ಲಿ ಉತ್ಸಾಹದ ಚಿಲುಮೆ ಚಿಮ್ಮುತ್ತದೆ. ವಿಶೇಷವಾದಂಥ ಆಸೆಯನ್ನು ತೋರಿಸ್ತಾಳೆ. ಗಂಡನ ಮಾತನ್ನು ಮೀರಿ ಕೊನೆಗೆ ಆಕೆ ದಕ್ಷ ಪ್ರಜಾಪತಿಯ ಯಜ್ಞವನ್ನು ನೋಡುವುದಕ್ಕೆ ಅಂತ ಹೋಗ್ತಾಳೆ. ಸತಿ ತಂದೆಯ ಮನೆಯನ್ನು ತಲುಪಿದಾಗ ಅಲ್ಲಿ ಪ್ರೀತಿಯ ಪ್ರೇಮದ ಸ್ವಾಗತ ಅವಳಿಗೆ ಸಿಗಲಿಲ್ಲ. ಎಲ್ಲ ಜನ ಮುಖವನ್ನು ತಿರುಗಿಸ್ತಾರೆ. ತಾಯಿ ಮಾತ್ರ ಪ್ರೀತಿಯಿಂದ ಮಗಳನ್ನು ಅಪ್ಪಿಕೊಳ್ತಾಳೆ. ಅಕ್ಕ ತಂಗಿಯರು ಕೂಡ ವ್ಯಂಗ್ಯದ ಮಾತುಗಳನ್ನಾಡಿ, ಹಾಸ್ಯ ಮಿಶ್ರಿತವಾದಂಥ ಮಾತುಗಳನ್ನಾಡಿ ಅವಳ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಾರೆ. ಬಂಧುಗಳ ವ್ಯವಹಾರದಿಂದ ಸತೀದೇವಿಗೆ ದುಃಖವಾಗುತ್ತದೆ. ಎಲ್ಲ ಕಡೆಯಲ್ಲಿ ಭಗವಾನ್ ಶಿವನ ಕುರಿತು ತಿರಸ್ಕಾರದ ಮಾತುಗಳನ್ನೇ ಆಕೆ ಕೇಳ್ತಾಳೆ.
ದಕ್ಷನೂ ಕೂಡ ಅವಳ ಕುರಿತು ಅಪಮಾನಕಾರಿಯಾದಂಥ ಮಾತುಗಳನ್ನು ಆಡ್ತಾನೆ. ಇದೆಲ್ಲ ಸತೀದೇವಿಯ ಹೃದಯ ಕ್ಷೋಭೆಗೊಳ್ಳುವಂತೆ ಮಾಡ್ತದೆ. ಆಕೆ ದುಃಖಕ್ಕೆ ಒಳಗಾಗ್ತಾಳೆ. ಮನಸ್ಸಿನಲ್ಲಿ ಕ್ರೋಧ ಬೆಳೆದು ನಿಲ್ಲುತ್ತದೆ. ಶಿವನ ಮಾತನ್ನ ಒಪ್ಪದೆ ನಾನು ಇಲ್ಲಿಗೆ ಬರಬಾರ್ದಿತ್ತು ಎನ್ನತಕ್ಕಂಥ ಪಶ್ಚಾತ್ತಾಪದ ಧ್ವನಿ ಆಕೆಯ ಮನಸ್ಸಿನಲ್ಲಿ ಮೂಡ್ತದೆ. ಏನು ಮಾಡೋದು, ಬಂದಾಗಿದೆ, ಈ ಬಗೆಯ ಅಪಮಾನವನ್ನು ನಾನು ಸಹಿಸಿಕೊಂಡು ಹೇಗೆ ಇರಲಿ? ಇಲ್ಲಿ ಅಪಮಾನವನ್ನು ಸಹಿಸಲಾರೆ, ಮತ್ತೆ ಗಂಡನಿಗೆ ಮುಖವನ್ನು ತೋರಿಸಲಾರೆ ಅಂತ ಯೋಚನೆ ಮಾಡಿ ಅಲ್ಲೇ ಯೋಗಾಗ್ನಿಯಿಂದ ತನ್ನ ದೇಹವನ್ನು ಸುಟ್ಟು ಭಸ್ಮ ಮಾಡಿಕೊಳ್ತಾಳೆ. ವಜ್ರಪಾತದಂತೆ ದಾರುಣವಾದಂಥ ದುಃಖದ ಘಟನೆಯನ್ನು ಶಿವ ಕೇಳ್ತಾನೆ. ಶಿವ ಇದರಿಂದ ಕ್ರುದ್ಧನಾಗ್ತಾನೆ. ತನ್ನ ಗಣಗಳನ್ನು ಕಳಿಸಿ ದಕ್ಷನ ಯಜ್ಞವನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾನೆ. ಸತಿ ಯೋಗಾಗ್ನಿಯಿಂದ ತನ್ನ ಶರೀರವನ್ನು ಭಸ್ಮವಾಗಿಸಿಕೊಳ್ತಾಳೆ. ಮತ್ತೆ ಮುಂದಿನ ಜನ್ಮದಲ್ಲಿ ಶೈಲರಾಜನಾದಂತಹ ಹಿಮವಂತನ ಪುತ್ರಿಯಾಗಿ ಅವತರಿಸ್ತಾಳೆ. ಈಗ ಅವಳ ಹೆಸರು ಶೈಲಪುತ್ರಿ. ಶೈಲರಾಜನ ಪುತ್ರಿಯಾದ್ದರಿಂದ ಶೈಲಪುತ್ರಿ. ಪಾರ್ವತಿ ಹೈಮವತಿ ಎನ್ನುವಂಥದ್ದು ಕೂಡ ಅವಳದ್ದೇ ಹೆಸರು. ಉಪನಿಷತ್ತಿನ ಕಥೆಯಲ್ಲಿಯೂ ಕೂಡ ಹೈಮವತಿಯ ರೂಪದ ಕುರಿತಾದಂಥ ವರ್ಣನೆಯನ್ನು ನಾವು ಕೇಳ್ತೇವೆ. ಈ ಜನ್ಮದಲ್ಲಿ ಕೂಡ ಶೈಲಪುತ್ರಿ ದೇವಿಯ ವಿವಾಹ ಶಿವನೊಡನೆಯೇ ಆಗುತ್ತದೆ. ಹಿಂದಿನ ಜನ್ಮದಂತೆಯೇ ಈ ಜನ್ಮದಲ್ಲಿಯೂ ಕೂಡ ಅವಳು ಶಿವನ ಅರ್ಧಾಂಗಿನಿಯಾಗುತ್ತಾಳೆ. ನವದುರ್ಗೆಯರಲ್ಲಿ ಪ್ರಥಮಳಾಗಿ ಶೈಲಪುತ್ರಿ ದುರ್ಗೆಯನ್ನು ಆಹ್ವಾನ ಮಾಡ್ತಾರೆ. ಆ ರೀತಿಯಲ್ಲಿ ಅವಳ ಶಕ್ತಿ ಅನಂತವಾದದ್ದು. ನವರಾತ್ರಿಯ ಮೊದಲನೆಯ ದಿವಸ ಇವಳ ಪೂಜೆಯನ್ನು ಉಪಾಸನೆಯನ್ನು ಮಾಡ್ತಾರೆ. ಯೋಗಿಗಳು ತಮ್ಮ ಮನವನ್ನು ಮೂಲಾಧಾರ ಚಕ್ರದಲ್ಲಿ ನೆಲೆಗೊಳಿಸ್ತಾರೆ. ಇಲ್ಲಿಂದಲೇ ಅವರ ಯೋಗ ಸಾಧನೆಯ ಆರಂಭವಾಗುತ್ತದೆ. ಹಾಗಾಗಿ ನವರಾತ್ರಿಯ ಮೊದಲ ದಿವಸ ಶೈಲಪುತ್ರಿಯನ್ನು ಆರಾಧನೆ ಮಾಡುವುದರಿಂದ ಭಗವಾನ್ ಶಂಕರನ ಅನುಗ್ರಹವಾಗುತ್ತದೆ, ಆ ಪಾರ್ವತೀ ದೇವಿಯ ಅನುಗ್ರಹವಾಗುತ್ತದೆ ಅಂತ ಹೇಳಿ ಭಕ್ತರು ನಂಬುತ್ತಾರೆ. ನಮಸ್ಕಾರ.